ಅಲ್ಲ ನಾನು ಅಲ್ಲ, as a human being, as a concerned ನಾನು ನಿನ್ನನ್ನು ಕೇಳ್ತಾ ಇರೋದು.
SP sir ಅದು ಮಾತಾಡಿದ್ರು.
Otherwise I am nowhere related ನನಗೇನು. ಬಟ್ ಆದರೂ ನೀನೊಬ್ಬ ಬಿಗ್ ಬಾಸಲ್ಲಿ ಇದ್ದವನು, ಆಮೇಲೆ ಒಬ್ಬ ಸೆಲೆಬ್ರಿಟಿ, ಒಬ್ಬ ಸೆಲೆಬ್ರಿಟಿಗೆ ಈ ಥರ ಆದರೆ ಇನ್ನು ಸಾಮಾನ್ಯ ಜನರ ಗತಿ ಅನ್ನೋದು ನಮ್ಮ ಚಿಂತೆ ಏನಪ್ಪ, ಬೇರೆ ಏನೂ ಇಲ್ಲ.
ಅಲ್ಲಲ್ಲ ಕೇಳಿಸ್ಕೊಳ್ಳಿ, ಅಲ್ಲ ಹಂಗಲ್ಲ, ಬರೀ
ಹ್ಞೂ
ಯಾರು ಇವರು ಫ್ಯಾನ್ಸು.
ಹ್ಞೂ
ಸೊ ಒಂದು ವರ್ಷ ನಡೀತಾನೆ ಇದೆ ಇದು ಹೋರಾಟ. ಇದು ಇವ್ರಿಗೆ ಅದೇನು ಅಂತ ಹೇಳಿದ್ರೆ, ಅವರು ದೇವರು ಇನ್ನು ಒಂದು ಸಲ ಟ್ರೀಟ್ಮೆಂಟ್ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ, ಇದು ಫಿಕ್ಸ್ ಬರ್ದಿಟ್ಕೊಂಡಾಗ.
ಹ್ಞೂ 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 ಹಂಗೆ ಹೇಳಿದ್ನಾ? ಹಲೋ ಹಲೋ,
ಇದು ನನ್ನ ರಕ್ಷಕ
ಅಲ್ಲ ಅಲ್ಲ, ರಕ್ಷಕಿದ್ನಾ ಇದನ್ನ ಹೇಳಿದಾಗ? ರಕ್ಷಾ ಬುಲೆಟ್ ಇದ್ನಾ ಇದನ್ನ ಹೇಳಿದಾಗ?
3-3.5 ಅಡಿ ದೂರದಲ್ಲಿದ್ದ.
ಯಾಕೆ ಕೇಳಿಸಿರ್ತದಲ್ಲ ಅವನಿಗೆ? ಹಾಂ ಹ್ಞೂ ಹ್ಞೂ
ನಿಮ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಈ ವಿಷಯ ಬೇಡ.
ಹ್ಞೂ
ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತು ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾರೆ. ನಂಗೆ ಖುಷಿ ತಪ್ಪಿದೆ ಈಗ. ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ, ಬೇಡ.
ಆಯಿತು.
ಯಾಕೆಂದ್ರೆ ಅವನ್ ಅಲ್ಲಲ್ಲ, ಯಾಕೆ ಅಂತ ಹೇಳ್ತೀನಿ, ಒಂದು ನಿಮಿಷ, ನೀವೆಲ್ಲೂ ಲೈವು ಮಾಡಬೇಡಿ, ನಿಮ್ಮ ಕೈ ಮುಗಿತೀನಿ ನೋಡಿ.
ಹ್ಞೂ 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 ಏ ಅಲ್ಲಪ್ಪ, ನನಗೆ ಅಲ್ಲಪ್ಪ, ಅಲ್ಲ ನಿನಗೆ ತೊಂದರೆ ಮಾಡಬೇಕು ಅಂದ್ರೆ ನನಗೇನು ಉದ್ದೇಶ ಇದೆ?
ನಾನು ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು, ನಿಮ್ಮ ಹತ್ರ ಒಂದೇ ನೇರವಾಗಿ ಭೇಟಿನೂ
ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೀನಿ ಹೊರತು ನಾನು ನಿನಗೆ.
ತೊಂದರೆ ಇಲ್ಲ, ತೊಂದರೆ ಆಗಿದೆ ಮಾಡಿದ್ರೆ ಕೇಳಿ ಕೇಳಿ ಇಲ್ಲಿನ ಸಮಸ್ಯೆ ಏನು ಅಂತ ಹೇಳ್ತೀನಿ ಈಗ ಒಂದು ನಿಮಿಷ.
ಹಾಂ
ಇನ್ನು ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ, ಬಂದ್ಮೇಲೆ ನಾನು ಖುದ್ದೋಗಿ SP ಭೇಟಿ ಮಾಡಿ.
ಹ್ಞೂ ಅಲ್ಲ, ಇದು ಒಂದು ನಿಮಿಷ ಕೇಳು, ಒಂದು ಅಲ್ಲ, ಅವ್ನ ಜಡ್ಜ್ಮೆಂಟು ಸುಪ್ರೀಂ ಕೋರ್ಟ್ದು ಅವ್ನು ಏನೋ ಹಾಕಂತದೆ. ನಾನು ಪ್ರಶ್ನೆ ಕೇಳು. ಅಲ್ಲ, ಲಾಸ್ಟ್ ಟೈಮು ನಿನಗೆ ಹೋಟ್ಲ್ ಹತ್ರ ಅಟ್ಯಾಕ್ ಆಗಿತ್ತಲ್ವಾ? ಹೋಟ್ಲ್ ಹತ್ರನೂ ಅಟ್ಯಾಕ್ ಆಗಿತ್ತು ಅಲ್ವಾ?
ಹೌದು,
ಅಲ್ಲಿ ಎಷ್ಟು ಜನ ಇದ್ರು?
ಅದು ವಿಡಿಯೋ ಫೂ ಎಲ್ಲ ಇದೆ, ವಿಡಿಯೋ ಇದೆ. ಬಟ್ ಅವರು ಯಾರು FIR ಆಗಿ ಎಲ್ಲವೂ ಆಗಿದೆ.
ಅದು FIR ಆಗಿದೆಯಾ? ಹಾಂ, ಚಾರ್ಜ್ ಶೀಟ್ ಹಾಕ್ರಾ?
ಹಾಕಿ ಅದನ್ನ ಚಾರ್ಜ್ ಶೀಟ್ ಹಾಕಿ ಇನ್ನೂ ಕೊಟ್ಟಿಲ್ಲ ನಂಗೆ, ಅದೇ ತಲೆ ಕೆಟ್ಟೋಗಿರೋದು.
ಹಾಂ, ಮತ್ತೆ ಒಂದು ವರ್ಷ ಯಾರು ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದರೆ, ಅಲ್ಲ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದರೆ ಮತ್ತೆ ಅದು ಮತ್ತೆ 3 ತಿಂಗಳಾದ್ಮೇಲೆ ಡಮ್ಮಿ ಕೇಸ್ ಅದು, ಹಂಗೆ ಮುಗಿದೋಯ್ತು ಕೆಲಸ ಅಂತ.
ನಿಮಗೆ ನನ್ನ ಹಣೆ ಬರ ಹೇಳ್ತೀನಿ ಕೇಳಿ.
ಈಗ ರಿಪೀಟೆಡ್ ನಿನಗೆ ಡ್ರ್ಯಾಗರ್ ಇಟ್ಟವ್ರೆ.
ಜ್ಞಾನ ಭಾರತಿ
ಅಲ್ಲ, ನಾಳೆ ನಾಳಿದ್ದು ಯಾವಾಗಲಾರು ಅಥವಾ ಇನ್ನೊಂದು 15 ದಿವಸ ಬಿಟ್ಟು ನೀನೆಲ್ಲ ಸಿಕ್ಕೋ ಅಥವಾ ಮನೆಗೆ ಹುಡ್ಕೊಂಬಂದು ಚಾಕು ಗಿಕ್ಕು ಹಾಕ್ರೆ ಏನಪ್ಪ ಮಾಡ್ತೀಯಾ?
ಇಲ್ಲಿ ಮನೆಗೆಲ್ಲ ಬರಕ್ಕಾಲ ಬಿಡಿ, ಮನೆಗೆಲ್ಲ ಬರಕ್ಕಾಲ. ನನ್ನ ಆಫೀಸ್ನಾಗ ಸೈಡಲ್ಲಿ ಅದೇ ಬೇರೆ.
ಸರಿ, ಆಯಿತು ಆಯಿತು, ಏನೋ ಏನೋ ಮಾಡ್ಕೋ.
ಒಂದು ವಿಚಾರ ಹೇಳ್ತೀನಿ ಕೇಳಿ, ಈಗ
ಬಟ್ ಒಂದಂತೂ ನಿಜ, we are your well wishers, we are your well wishers, we are concerned about you.
ಆದ್ರೆ ಏನಾಗತ್ತೆ ಗೊತ್ತಾ? ಅಲ್ಲ ಈಗ ಒಂದ್ ನಿಮಿಷ ಇರಿ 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 ಅಲ್ಲಲ್ಲ, ಎರಡು ವಿಷಯ ಹೇಳ್ತೀನಿ ಕೇಳಿ.
ಹ್ಞೂ ಹಾಂ ಹಾಂ
ಇಲ್ಲಿ ರಕ್ಷಕ್ ಫೋನ್ ಮಾಡ್ಕೊಡೋ ಕೇಳ್ಕೊಂಡು ಅದೆಲ್ಲ ಬಿಟ್ಟಾಕಿ. ಈಗ ನಾನೇನು ಹೇಳಕ್ ಹೊರಟಿದ್ದೇನೆ
ಹ್ಞೂ ಏನು ಕೇಳ್ಕೊಂಡ ರಕ್ಷಾ ಬುಲೆಟು?
ಅಣ್ಣ, ನೀವೇನು ಮಾತಾಡಬೇಡಿ ಅಣ್ಣ, ಇದು ಹೇಳಿದ್ರೆ ಏನಾಗುತ್ತೆ ನನ್ನ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ.
ನನಗೇನು ಮಾತಾಡೋ ಹೇಳು, ಏನು ಹೇಳಿದೆ ಹೇಳು ಅಟ್ಲೀಸ್ಟು. ಅಲ್ಲ ಅದರಲ್ಲ.
ಅವನು ಹೇಳಿದ್ದು ಅಣ್ಣ, ಪ್ರಥಮ ಅಣ್ಣ ನೀವೇನು ಮಾತಾಡಬೇಡಿ, ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ.
ಹಾಂ ಹಾಂ
ಬಟ್ ನೀವೇನಾದ್ರು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ಟರೆ ಡೆಫಿನೆಟ್ಲಿ ನನ್ನ ಕರೀತಾರೆ, ನಾನು ಆನ್ಸರ್ ಮಾಡ್ಬೇಕಾಗತ್ತೆ, ಹೌದು ಇಲ್ಲ ಹೇಳಲೇಬೇಕಾಗತ್ತೆ, ನನ್ನ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂತ.
ಹಾಂ ಹಾಂ
ಆಗ ನಾನು ಒಂದು ಮಾತಂದೆ, ನೋಡಪ್ಪ ನಾನು ಹೇಳಲಿ ಬಿಡ್ಲಿ, ಅವ್ರು ನೋಟ್ ಮಾಡ್ಕೊಂಡವ್ರೆ, ನಾನೇನು ಮಾಡಿದ್ದೀನಿ, ದಯವಿಟ್ಟು ಇನ್ನು 3 ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ್ದೀನಿ.
ಹಾಂ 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 ಹಾಂ
ಅವರು ಅಂದಾಗ ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಹಾಜರ್ ಮಾಡಿದಾಗ CDR ತೆಗ್ಸೇ ತೆಗ್ಸ್ತಾರೆ.
ಹ್ಞೂ
ಇಲ್ಲಿ ಯಾವ ಬದನೆಕಾಯಿ ತೊಟ್ಟು ಪ್ರಥಮ ಹೇಳಿದ್ರು ನಿಲ್ಸಕ್ಕಾಗಲ್ಲ, ಯಾರು ಹೇಳಿದ್ರು ನಿಲ್ಸಕ್ಕಾಗಲ್ಲ.
ಹ್ಞೂ
ನಾನು ಅದನ್ನ ಮೀಡಿಯಾಗೆ ಹೋಗೋದನ್ನ ತಡೆದಿಟ್ಟಿದ್ದೀನಿ. ಯಾಕೆಂದ್ರೆ 100 ಜನ ಫೋನ್ ಮಾಡ್ತಾರೆ ಡೈಲಿ, ನಿಜನಾ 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 ಅಂತ.
ಹ್ಞೂ
ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ. ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಹೇಳಿ, ಯಾಕೆಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ, ಅಲ್ಲಿ SP ಎಲ್ಲ ಹೋಗಿ ಚೆಕ್ ಮಾಡ್ಕೊಂಬಂದವ್ರು ಲ್ಯಾಂಡ್ ಎಲ್ಲ.
ಅಲ್ಲ, ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಹೇಳಿ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ, ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ.
ವೆಪನ್.
ನಾನು ಅದಕ್ಕೇನೆ ನಾನು ಇನ್ಸ್ಪೆಕ್ಟರ್ ಕೇಳಿದೆ, ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ನಾನು ಏನು ಮಾಡೋಕ್ಕಾಗತ್ತೆ? ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದರೆ, ಏನೋ ಆಳ ಹೋಗ್ಲಿ, ಧಮ್ಕಿ ಗಿಮ್ಕಿ ಹಾಕಿದ್ರೆ ಬಿಡಿ ಹೋಗ್ಲಿ, ಏನೋ ಅದು ಕರೆದು ಬುದ್ಧಿ ಹೇಳ್ಬೋದಾಗಿತ್ತು, ವೆಪನ್ಗಳಿಟ್ಟಿದ್ರಲ್ಲ, ಸೊ ನಾಳೆ ದಿವಸ ಏನಾದರೂ ನಿನಗೇನೇ ಹೆಚ್ಚು ಕಮ್ಮಿ.
ಈಗ ನೀವು ಇನ್ನೊಂದು ಯೋಚನೆ ಮಾಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಈಗ ನಂದು ಎರಡು ಪ್ರಶ್ನೆಗೆ ಉತ್ತರ ಕೊಡಿ, ಆಮೇಲೆ ನಿಮ್ಗೆ ಏನು ಬೇಕು ಡಿಸೈಡ್ ಮಾಡಿ. ನಾನು ಎರಡು ಪ್ರಶ್ನೆಗೆ ಉತ್ತರ ಕೊಡಿ.
ಹ್ಞೂ
ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ, ಇನ್ನೊಂದು ಈ ವಾರದಲ್ಲಿ ಇದು ಬಂದ್ಬಿಡುತ್ತಂತೆ ಅವ್ರು.
ಹ್ಞೂ
ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವುದು ಜಡ್ಜ್ಮೆಂಟು, ನಾನು ಇವತ್ತು ಬರುತ್ತೆ ಅನ್ಕೊಂಡೆ. ಬಂದಮೇಲೆ ನನ್ನ ತಲೆಯಲ್ಲಿ ಇದ್ದಿದ್ದೇನು ಗೊತ್ತಾ, ನಾನು SP
ಯಾ ಯಾ ಅಲ್ಲ ಯಾ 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 ಯಾರ ಜಡ್ಜ್ಮೆಂಟ್?
that case that case that case.
Darshan ಜಡ್ಜ್ಮೆಂಟ್ಗೆ ವೆಯ್ಟ್ ಮಾಡ್ತಾ ಇದೆಯಾ?
ಹೌದು, ಯಾಕೆ ಅಂತ ಹೇಳ್ತೀನಿ
ಅಯ್ಯೋ, ಅಲ್ಲ ಅದಕ್ಕೂ ನಿನ್ಗೆ ಏನು ಸಂಬಂಧ ಅಂತ?
ದಯವಿಟ್ಟು ನೋಡೋಣ.
ಹಾಂ
ನನಗೆ ಆ ಮನುಷ್ಯನ ಮೇಲೆ, ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ, ದ್ವೇಷ ಇಲ್ಲ, ಕೋಪ ಇಲ್ಲ.
ಹ್ಞೂ ಹ್ಞೂ
ಆದ್ರೆ ಏನಂತಾರೆ ಗೊತ್ತಾ, ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಆ ಪ್ರಥಮ್ಗೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ, ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಅನ್ಕೋತಾರೆ.
ಅಲ್ಲ
ಅಣ್ಣ, ಪ್ರಾಣ ನನ್ನ ಮುಖ್ಯ ಅಲ್ವಣ್ಣ, ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ, ವಿಡಿಯೋ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಐತೆ. ಹಂಗಿದ್ರು ನಾನು ಸುಮ್ಮನಿರು ಅಂದ್ರೆ ಹೆಂಗಿರ್ಲಣ್ಣ?
ಅಲ್ಲ ಇವಾಗ ಅಲ್ಲಿ ಅಲ್ಲಿ ಅಲ್ಲ ಅವ್ರು ವೆಪನ್ ಎತ್ಕೊ.
ಒಂದು ನಿಮಿಷ.